ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ವೀಕ್ಷಕರೇ, ಭಾರತ ತಂಡ 99% ಪಂದ್ಯವನ್ನು ಸೋತಿತ್ತು. ಆದ್ರೆ ಇಂಗ್ಲೆಂಡ್ ವಿರುದ್ಧ ಗೆದ್ದು ಚರಿತ್ರೆಯನ್ನು ಸೃಷ್ಟಿಸಿದೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಒಂದು ಲೈಕ್ ನ ಕೊಡಿ. ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5 ಪಂದ್ಯಗಳ T20 ಸರಣಿಯ 4ನೇ ಪಂದ್ಯವನ್ನು team India ಭರ್ಜರಿಯಾಗಿ ಗೆದ್ದು 3-1ರಿಂದ ಒಂದು ಪಂದ್ಯ ಇರುವಾಗಲೇ ಸರಣಿ ಕೈವಶ ಮಾಡಿಕೊಂಡಿದೆ. ಜೋಸ್ ಬಟ್ಲರ್ ಅವರು ಸರಣಿಯ ಮೊದಲ ಬಾರಿಗೆ ಟಾಸ್ ಗೆದ್ದು ಮೊದಲು ಬಾಲಿಂಗ್ ಆಯ್ದುಕೊಂಡರು. ಹೀಗಾಗಿ ಬ್ಯಾಟಿಂಗ್ ಮಾಡಿದ ಭಾರತದ ಪರ ಶಿವಮ್ ದುಬೆ ಮತ್ತು Hardik Panday ಅವರು ಭರ್ಜರಿ ಅರ್ಧಶತಕ ಸಿಡಿಸಿ ಮಿಂಚಿದರು. ಹೀಗಾಗಿ team India 20 ಓವರ್ಗೆ 9 ವಿಕೆಟ್ ನಷ್ಟಕ್ಕೆ 181 ರನ್ ಅನ್ನು ಕಲೆ ಹಾಕಿತ್ತು. ಈ ಮೊತ್ತವನ್ನು ಬೆನ್ನಟ್ಟಿದ ಇಂಗ್ಲೆಂಡ್ 19.4 ಓವರ್ಗೆ 166 ರನ್ಗೆ ಆಲ್ಔಟ್ ಆಗುವ ಮೂಲಕ 15 ರನ್ಗಳಿಂದ ಸೋಲೊಪ್ಪಿಸಿತು. ಈ ಮೂಲಕ ಭಾರತ ಭರ್ಜರಿಯಾಗಿ ಈ ಪಂದ್ಯವನ್ನು ಗೆಲುವು ದಾಖಲಿಸಿದೆ. ವೀಕ್ಷಕರೇ, ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ team India ಆರಂಭಿಕರು ಮತ್ತೊಮ್ಮೆ ವಿಫಲರಾದರು. ಸಂಜು ಸ್ಯಾಮ್ಸನ್ 1 ರನ್, ತಿಲಕ್ ವರ್ಮಾ 0, ನಾಯಕ ಸೂರ್ಯಕುಮಾರ್ ಯಾದವ್ ಕೂಡ 0ಕ್ಕೆ ಔಟು. ಆದರೂ ಅಭಿಷೇಕ್ ಶರ್ಮಾ ಅವರು 29 ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ಬಳಿಕ ರಿಂಕು ಸಿಂಗ್ 30 ರನ್, ಅಕ್ಷರ್ ಪಟೇಲ್ 5 ರನ್ ಗಳಿಸಿದರು. ಒಂದು ಹಂತದಲ್ಲಿ ಕಡಿಮೆ ಮೊತ್ತಕ್ಕೆ ಕುಸಿದುಕೊಳ್ಳಬೇಕಿದ್ದ team India ತಂಡಕ್ಕೆ ಆಸರೆಯಾದರು Hardik Panday ಮತ್ತು ಶಿವಮ್ ದುಬೆ. ಶಿವಮ್ ದುಬೆ 34 ಎಸೆತಗಳಲ್ಲಿ 2 ಸಿಕ್ಸ್ ಮತ್ತು 7 ಫೋರ್ ಮೂಲಕ 53 ರನ್ಗಳನ್ನು ಕಲೆ ಹಾಕಿದರು. ಮತ್ತೊಂದು ಕಡೆ Hardik Panday ಅವರು ಕೇವಲ 30 ಎಸೆತಗಳಲ್ಲಿ 4 ಸಿಕ್ಸ್ ಮತ್ತು 4 ಫೋರ್ ಸಹಿತ 53 ರನ್ ಅನ್ನು ಚಚ್ಚಿದರು. ಈ ಮೂಲಕ ಭಾರತ ತಂಡ 181 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಲು ಸಾಧ್ಯವಾಯಿತು. ವೀಕ್ಷಕರೇ, ಭಾರತ ನೀಡಿದ ಬೃಹತ್ ಸ್ಕೋರ್ ಬೆನ್ನಟ್ಟಿದ ಇಂಗ್ಲೆಂಡ್ ತಂಡ ಒಂದು ಹಂತದಲ್ಲಿ ಉತ್ತಮ ಸ್ಕೋರ್ ಕಲೆ ಹಾಕಿತ್ತು. ಆದರೆ ಭಾರತದ ಪರ ಅರ್ಷದೀಪ್ ಸಿಂಗ್ 1 ವಿಕೆಟ್, ಅಕ್ಷರ್ ಪಟೇಲ್ 1 ವಿಕೆಟ್ ಪಡೆದರು. Varun chakravarthy 2 ವಿಕೆಟ್ ಪಡೆದರು. ಆದರೆ ಭಾರತದ ಪರ ravibishnoi 4 ಓವರ್ಗೆ 28 ರನ್ ನೀಡಿ 3 ವಿಕೆಟ್ ಹಾಗೂ ಹರ್ಷಿತ್ ರಾಣಾ 4 ಓವರ್ಗೆ 33 ರನ್ ನೀಡಿ 3 ವಿಕೆಟ್ ಪಡೆದು ಮಿಂಚಿದರು. ಇವರಿಬ್ಬರ ಮಿಂಚಿನ ಬಾಲಿಂಗ್ ದಾಳಿಗೆ ಆಂಗ್ಲರ ಸರಣಿ ಕೈ ಚೆಲ್ಲಿದರು. ವೀಕ್ಷಕರೇ, ಶಿವಮ್ ದುಬೆ ಬದಲಿಗೆ ಹರ್ಷಿತ್ ರಾಣಾ ಮೈದಾನಕ್ಕೆ ಬಂದ ತಕ್ಷಣ ನಾಯಕ ಸೂರ್ಯಕುಮಾರ್ ಯಾದವ್ ಅವರಿಗೆ ಚೆಂಡನ್ನು ನೀಡಿದರು. ರಾಣಾ ನಾಯಕನನ್ನು ನಿರಾಸೆಗೊಳಿಸಲಿಲ್ಲ. ಮೊದಲ ಓವರ್ನಲ್ಲಿ ಎರಡನೇ ಎಸೆತದಲ್ಲಿ ಈಗಾಗಲೇ ಪಿಚ್ಗೆ ಕಾಲಿಟ್ಟ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಸಂಜು ಸ್ಯಾಮ್ಸನ್ ವಿಕೆಟ್ನ ಹಿಂದೆ ಕ್ಯಾಚ್ ನೀಡಿದರು. ಲಿವಿಂಗ್ಸ್ಟನ್ ಅವರು 9 ರನ್ ಅನ್ನು ಕಲೆ ಹಾಕಿದ್ದರು. ಲಿವಿಂಗ್ಸ್ಟನ್ ಅವರು ಔಟ್ ಆದ ತಕ್ಷಣ ಇಂಗ್ಲೆಂಡ್ ತಂಡ ಕುಸಿತ ಆರಂಭವಾಯಿತು. ಈ ಮೂಲಕ ಇಂಗ್ಲೆಂಡ್ ತಂಡ ಸೋಲಲು ಮುಖ್ಯ ಕಾರಣ ಅಂತ ಹೇಳ್ಬಹುದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.